ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಿನ್ನೆ ಲಾಗ್ನಾಗ ಹೇಳ್ದಂಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕ ದಿನ ನಮ್ಗೆ ಆಗಸ್ಟ್ 15. ಅದಕ್ಕೆ ನಾವು ಕಾಲೇಜ್ ಕಡೆ ಫಂಕ್ಷನ್ ಮಾಡಾಕಂತ ಹೋಗಾತೀವಿ.
20 minutes later.
ನಿರ್ಮಾಣಗೊಂಡಿದೆ ಮತ್ತು ಪ್ರಭು ಶ್ರೀರಾಮನ ಶಿಲಾಮೂರ್ತಿ ಕರ್ನಾಟಕದಲ್ಲಿ ದೊರೆತ ಶಿಲೆಯಿಂದ ಕೆತ್ತಿರುವುದು ಅತ್ಯಂತ ಸಂತಸ ತಂದಿದೆ. ಭಾರತದ ಅಧ್ಯಕ್ಷತೆಯಲ್ಲಿ 18ನೇ G20 ಸಮ್ಮೇಳನ ವರ್ಷಾದ್ಯಂತ ದೇಶದಲ್ಲೆಲ್ಲ ಆಚರಿಸಿ ಕಟ್ಟ ಮೂರ್ತಿ ಆವರಣಕ್ಕೆ ತುಂಗಭದ್ರಾ ನದಿ ನೀರಿನ ಸರಬರಾಜನ್ನು ಪೈಪ್ಲೈನ್ ಮೂಲಕ ಹುಲಿಹಳ್ಳಿ ಗ್ರಾಮದಿಂದ ಆವರಣಕ್ಕೆ ತರುವ ಹಿನ್ನೆಲೆಯಲ್ಲಿ ಕಾರ್ಯ ಪ್ರಗತಿಯಲ್ಲಿದೆ. ಶೀಘ್ರದಲ್ಲಿ ಪೂರ್ತಿಗೊಳ್ಳುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಮಹಾವಿದ್ಯಾಲಯದ ಒಟ್ಟು 8 ವಿಭಾಗಗಳಲ್ಲಿ ಮಾಡ್ಯುಲರ್ ಲ್ಯಾಬೊರೇಟರಿ ನಿರ್ಮಿಸಲು ನಮ್ಮ ಕ್ಷೇತ್ರದ ಏನು ಒಂದು ಏನು ಉಸ್ತುವಾರಿ ಇದೆ, ಆ ಉಸ್ತುವಾರಿ ನಮ್ಮ ಬಣಕಾರ ಅವರಿಗೆ ಯಾವುದು ದಿನ ಅಂತಲೂ ಗೊತ್ತಿಲ್ಲ, ಸ್ಯಾಟರ್ಡೆ ಸಂಡೇ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆ ಇಲ್ಲಿ ನಾವು ಇರ್ತೀವತ್ತಂದ್ರೆ ದಿನ.
ನೋಡಿರಲ್ಲ, ಇಷ್ಟ ಫಂಕ್ಷನ್ ಅಷ್ಟ ಸಿಂಪಲ್ ಆಗಿ ಮಾಡ್ರು, ಚಲೋ ಮಾಡಿರು. ಇಷ್ಟಕ್ಕೆ ಫಂಕ್ಷನ್ ಮುಗೀತಿದ್ದು. ನಾವೇನು ಧ್ವಜ ಹಾರಿಸೋ ಟೈಮಿಗೆ ಏನು ಹೋಗ್ಲಿಲ್ಲ, ಸ್ವಲ್ಪ ಹೊತ್ತು ಆದಿಂದ ಹೋದು. ಅಷ್ಟ ಸಿಂಪಲ್ ಫಂಕ್ಷನ್ಸ್ ಅಷ್ಟು ನೋಡಿ ಬಂದು ಇನ್ನು ಮನೆ ಕಡೆ ಹೊಂಟೇವಿ ನೋಡ್ರಿ.
ಕಾಲೇಜ್ ಒಳಗಿನ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ಜಸ್ಟ್ ಮನೆಗೆ ಬಂದ್ವಿ. ಮೇಡಮ್ ಅವರು ಸ್ಟೋರಿ ಹಾಕತ್ತಾರ. ಈಗ ಎಲ್ಲಿ ಹೋಗತ್ತೇನಪ್ಪ ಅಂತಂದ್ರೆ ನಾವು ಅಪ್ಪಾಜಿ ಕರ್ಕೊಂಡು ಹಾಸ್ಪಿಟಲ್ಗೆ, ಇಲ್ಲೇ ಪಕ್ಕದೂರು ಅಸುಂಡಿ ಅಂತ ಐತಿ ಅಲ್ಲೇ.
ಕೊಂಡು ಹೋಗಂದ್ರೆ ಅಲ್ಲೇ ಇಟ್ಕೊಂಡು.
ನಾವು ಒಮ್ಮೆನೂ ಈಗ ಬಂದ್ರೆ ನಾವು ಹೋಗೋ ಟೈಮಿಗೆ ಅಲ್ಲಿ ಪಕ್ಕದ ಮನೆ ಅಂಕಲರ ಹಣ್ಣು ಕೊಟ್ರೆ ತೋ
ಇಲ್ಲಿ ಇಡು, ಒಂದೀಟ ಮಾತಾಡ್ತಾನೆ ಅಪ್ಪ.
ಯಾರ.